ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದು ಒಳ್ಳೆಯ ರೆಸಿಪಿ ಚವಳಿಕಾಯಿ ಪಲ್ಯ ಅಥವಾ ಗೋರಿಕಾಯಿ ಪಲ್ಯ. ನೋಡಿ, ನಾನಿವಾಗ ಗೋರಿಕಾಯಿನ ತಟ್ಟೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೀಟಾಗಿ ಒಂದು ಪಾತ್ರೆಯಲ್ಲಿ ತೊಳೆದು ತೊಳೆದು ಅದನ್ನು ಕಟ್ ಮಾಡ್ಕೋತಾ ಇರ್ತೀನಿ. ನೋಡಿ, ಒಂದು ಬೌಲ್ನಲ್ಲಿ ಹೆಸರು ಕಾಳು, ಬಾದಾಮಿ, ಟೊಮೊಟೊ, ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಇದೆ ನೋಡಿ. ಬನ್ನಿ ಇವಾಗ ಗೋರಿಕಾಯಿನ ನಾವು ನಿಧಾನಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹೋಗೋಣ. ನೀಟಾಗಿ ತೊಳೆದಿಟ್ಕೊಂಡಿರಬೇಕು. ಇದನ್ನು ನಾನು ಕಟ್ ಮಾಡಿ ಮಾಡಿ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಹೆಸರು ಕಾಳನ್ನು ನಾನಿಲ್ಲಿ ಒಂದು ತಟ್ಟೆನಲ್ಲಿ ಹಾಕ್ಕೊಂಡು ಆರಿಸ್ಕೊತೀನಿ. ಕಲ್ಲು ಏನಾದರೂ ಇದೆಯಾ, ಧೂಳು, ಗಲೀಜು, ಕಡ್ಡಿ, ಕಸ ಏನಾದರೂ ಇದೆಯಾ ಅಂತ ಆರಿಸ್ಕೋಬೇಕಾಗತ್ತೆ. ಈ ಕಾಳುಗಳಲ್ಲಿ ಚಿಕ್ಕ ಚಿಕ್ಕ ಕಲ್ಲಿರುತ್ತೆ ನೋಡಿ, ಸ್ವಲ್ಪ ಆರಿಸಿ ಹಾಕಬೇಕಾಗತ್ತೆ ನೋಡಿ. ಇವಾಗ ಈ ಹೆಸರು ಕಾಳನ್ನು ನಾನು ಒಂದು ಸಣ್ಣ ಕುಕ್ಕರಲ್ಲಿ ಹಾಕ್ಕೊತೀನಿ. ಹಾಕ್ಕೊಂಡು ನೀಟಾಗಿ ತೊಳೆದಿಟ್ಕೊಂಡ್ಬಿಡ್ತೀನಿ. ನೋಡಿ, ಈ ಹೆಸರು ಕಾಳನ್ನ ತೊಳೆದು ಒಂದು ಸ್ವಲ್ಪ ನೀರು ಅದಕ್ಕೆ ಹಾಕಿ ಒಂದು ಮೂರು ನಾಲ್ಕು ವಿಷಲ್ ಹೊಡೆಯೋ ಥರ ನಾವು ಬಿಡಬೇಕಾಗತ್ತೆ. ನೋಡಿ, ಇವಾಗ ಹೆಸರು ಕಾಳು ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ನಾನು ಇಲ್ಲಿ ನೀರು ಸೇರಿಸ್ತಾ ಇದ್ದೀನಿ ನೋಡಿ. ನೀರು ಸೇರಿಸಾಗಿದೆ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಟ್ಬಿಡೋಣ. ಇದನ್ನು ನಾನು ನೆನೆಸಿಟ್ಟಿರಲಿಲ್ಲ, ಹಾಗಾಗಿ ಒಂದು ಮೂರು ನಾಲ್ಕು ವಿಷಲ್ ಹೊಡೆದ್ರೂ ಸಾಕಾಗುತ್ತೆ. ನೆನೆಸಿಟ್ಟಿದ್ರೆ ಎರಡೇ ವಿಷಲ್ಗೆ ಬೆಂದ್ಬಿಡುತ್ತೆ. ಇದನ್ನು ನಾನು ನೆನೆಸಿಲ್ಲ, ಹಾಗಾಗಿ ಒಂದು ನಾಲ್ಕು ವಿಷಲು ಅಥವಾ ಮೂರು ವಿಷಲ್ ಆದರೆ ಸಾಕು. ಇದನ್ನು ನಾವು ಬೇಯೋದಕ್ಕೆ ಬಿಟ್ಬಿಡೋಣ. ಇವಾಗ ಬನ್ನಿ, ಬೇಕಾಗಿರುವ ಸಾಮಗ್ರಿಗಳೆಲ್ಲ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾವು ಸ್ವಲ್ಪ ಪ್ರಮಾಣದಲ್ಲೇ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಟೇಸ್ಟ್ ಇರುತ್ತೆ ಇದು ಹಾಕಿದ್ರೆ ಅಂದ್ಬಿಟ್ಟು ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವು ಇದನ್ನು ತೊಗೊಂಡು ಪಲ್ಯಗೆ ಆ್ಯಡ್ ಮಾಡ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ನೋಡಿ, ನೀಟಾಗಿ ತೊಳೆದಿರುವಂಥ ಸೊಪ್ಪನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಟೊಮೊಟೊ ಗೋಡಂಬಿ ಏನಿದೆ ಅದು ರುಬ್ಬೋದಕ್ಕೆ ನಾನು ಹಾಕ್ತೀನಿ ಆಮೇಲೆ. ಹಾಗೆ ಹಸಿ ತೆಂಗಿನಕಾಯಿ ಸಹ ನಾನಿಲ್ಲಿ ಕಟ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಇದು ಸಹ ನಾನು ರುಬ್ಬೋದಕ್ಕೆ ಹಾಕ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಈ ರೀತಿ ಮಾಡಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಎರಡು ದಪ್ಪ ಗಾತ್ರದ ಟೊಮೊಟೊನ ನಾನಿಲ್ಲಿ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಹಸಿ ಕೊಬ್ಬರಿ ಇದು ಸಹ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಜಾರ್ಗೆ ಹಾಕೋತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಹಾಕ್ಕೊಳ್ಳೋಂಗಿಲ್ಲ, ಬರೀ ಟೊಮೊಟೊ, ಹಸಿ ಕೊಬ್ಬರಿ, ಗೋಡಂಬಿ, ಗಸಗಸೆ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ನಾನು ಸೇರಿಸಿದ್ದೀನಿ. ಇವಾಗ ಗೋಡಂಬಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಚಕ್ಕೆ, ಲವಂಗ, ಎರಡು ಲವಂಗ, ಒಂದಿಷ್ಟು ಚಕ್ಕೆ, ಯಾಲಕ್ಕಿ. ಟೇಸ್ಟಿಗೆ ಒಂದೇ ಒಂದು ಯಾಲಕ್ಕಿನ ನಾನು ಸಿಪ್ಪೆನ ತೆಗೆದು ಹಾಕೋತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ. ನೀವು ಒಂದು ಸತಿ ಟ್ರೈ ಮಾಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ನಾನು ಜಾರಿಗೆ ನೀರು ಹಾಕ್ಕೊಂಡು ರುಬ್ಕೊಂಡೆ. ಇವಾಗ ರುಬ್ಬಿದ ಮಸಾಲೆ ರೆಡಿಯಾಗಿದೆ. ಬನ್ನಿ ನಾವು ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ನಾವು ಸ್ವಲ್ಪ ಪಾತ್ರೆನ ಕಾಯಕ್ಕೆ ಬಿಡಬೇಕು. ಒಂದೆರಡು ಮೂರು ನಿಮಿಷ ಪಾತ್ರೆ ಕಾದಾದ ನಂತರ ನಾವು ಎಣ್ಣೆನ ಹಾಕೊಳ್ಳೋಣ. ಚವಳಿಕಾಯಿ ಅಥವಾ ಗೋರಿಕಾಯಿ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆಯದು. ನೋಡಿ, ಇವಾಗ ಎಣ್ಣೆ ಕಾಯ್ತಾ ಇದೆ. ಸ್ವಲ್ಪ ಸಾಸಿವೆನ ಇಲ್ಲಿ ನಾವು ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು. ನೋಡಿ, ಎಣ್ಣೆ ಕಾದಿದೆ, ಹಾಗಾಗಿ ಕರ್ಬೇವಿನ ಸೊಪ್ಪು ಚಟಪಟ ಅಂತ ಇದೆ. ಇವಾಗ ನಾವು ಈರುಳ್ಳಿನ ಹಾಕ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈ ತರಕಾರಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ವೀಕ್ಷಕರೇ. ನೀವು ಅವಾಗವಾಗ ಇದನ್ನು ಮಾಡಿಕೊಂಡು ತಿಂತಾಯಿರಿ. ನಾನು ಅಷ್ಟೇ ಅವಾಗವಾಗ ಇದನ್ನು ಮಾಡ್ತಾ ಇರ್ತೀನಿ. ಇವಾಗ ಈರುಳ್ಳಿನ ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಲೈಟ್ ಬ್ರೌನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ತಾನೆ ಇರಬೇಕು. ನೋಡಿ, ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಲಿ. ಇದು ಇದು ಫ್ರೈ ಆಗಿದೆ ಅಂತ ಅನ್ನಿಸಿದಾಗ ಈರುಳ್ಳಿ ನಾವು ಚವಳಿಕಾಯಿನ ಕಟ್ ಮಾಡ್ಕೊಂಡಿರ್ಕೊಂಡಿರ್ತೀವಲ್ವ, ಅದನ್ನು ನಾವು ಇಲ್ಲಿ ನಿಧಾನಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ಎಲ್ಲ ಗೋರಿಕಾಯಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಪ್ರಮಾಣದಲ್ಲೇ ಅರಿಶಿನ, ಖಾರದ ಪುಡಿ, ಕಾಶ್ಮೀರಿ ಖಾರದ ಪುಡಿ ಒಂದು ಸ್ಪೂನು, ಸ್ವಲ್ಪ ಉಪ್ಪು, ಧನಿಯಾ ಪೌಡರ್ ಒಂದು ಸ್ಪೂನು ಅಥವಾ ಎರಡು ಸ್ಪೂನು. ನೋಡಿ, ನಾನು ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ನ ಇಲ್ಲಿ ಹಾಕೋತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮೆಂತ್ಯ ಸೊಪ್ಪು ನಾನು ತೊಳೆದಿಟ್ಕೊಂಡಿದ್ನಲ್ಲ, ಒಂದಿಷ್ಟು ಮೆಂತ್ಯ ಸೊಪ್ಪನ್ನ ಇಲ್ಲಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ಐದು ನಿಮಿಷ ಆದಮೇಲೆ ನಾವು ಕ್ಯಾಪ್ನ ಓಪನ್ ಮಾಡಿ ನೋಡಿದಾಗ ಸೊಪ್ಪು ಸ್ವಲ್ಪ ಮೆತ್ತಕ್ಕಾಗಿರುತ್ತೆ, ಸ್ವಲ್ಪ ಬೆಂದಿರುತ್ತೆ. ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಕುಕ್ಕರಲ್ಲಿ ನಾನು ಮೂರು ವಿಷಲ್ ಹೆಸರು ಕಾಳನ್ನ ಕೂಗಿಸ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಈಗ ರುಬ್ಬಿಟ್ಟಿರುವಂತಹ ಮಸಾಲೆ ಮಸಾಲೆ ಪದಾರ್ಥನ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೊಟೊ, ಗೋಡಂಬಿ, ಚಕ್ಕೆ, ಲವಂಗ, ಗಸಗಸೆ ಇಷ್ಟನ್ನು ಹಾಕಿ ನಾನು ರುಬ್ಬಿದ್ದೆ ಅಲ್ವಾ, ಅದನ್ನು ನಾನಿಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ನಮಗೆ ಯಾವ ಪ್ರಮಾಣದಲ್ಲಿ ಗ್ರೇವಿ ಬೇಕು ಅಂತ ನೋಡಿಕೊಂಡು ನೀರು ಹಾಕೋಬೇಕಾಗುತ್ತೆ. ಇದು ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ ವೀಕ್ಷಕರೇ. ನಿಮಗೆ ನೀರಿನ ಪ್ರಮಾಣ ಜಾಸ್ತಿ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ನೋಡಿ, ಕ್ಯಾಪ್ನ ಓಪನ್ ಮಾಡಿದೆ, ಇವಾಗ ಗಟ್ಟಿಯಾಗಿತ್ತು. ಸ್ವಲ್ಪ ಲಿಂಬೆಹಣ್ಣನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಚವಳಿಕಾಯಿ ಅಲ್ವಾ, ಸ್ವಲ್ಪ ಲಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆ ಮೆಂತ್ಯ ಸೊಪ್ಪು ಬೇರೆ ಆ್ಯಡ್ ಮಾಡಿದ್ದೀನಲ್ವಾ, ಹಾಗಾಗಿ ನೋಡಿ ಈ ಥರ ಬೆಂದಿರುತ್ತೆ ಗಟ್ಟಿಯಾಗಿ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಬಿಡೋಣ ನಾವು. ನೋಡಿ, ರೆಡಿಯಾಗಿದೆ ನಮ್ಮ ಗೋರಿಕಾಯಿ ಅಥವಾ ಚವಳಿಕಾಯಿ ಪಲ್ಯ. ಇವಾಗ ಇದನ್ನು ನಾನು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಪರೋಟ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ, ಯಾವುದೇ ತರಹಂಥ ಚಪಾತಿ, ರೊಟ್ಟಿ, ಪರೋಟಾಗೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.